ಯಾರಪ್ಪ ನೀವು ಹೇಳಿ ಕೇಳಿಕೆ ದುಡ್ಡು ಇಸ್ಕೊಂಡೆ ಯಾಕೆಸ್ಕಂಡೆ ಯಾಕೆಸ್ಕಂಡೆ ದುಡ್ಡು ಹೇಳಿ ಕೇಳಕ್ಕೆ ಯಾಕ್ರಿ ಮೇಡಮ್ ಅಂದ್ರೆ ಅವ್ರಿಗೆ ಹೇಳಿದ್ದೀರಾ ದುಡ್ಡು ನೀವು ಯಾಕೆ ನೀಸ್ ನೋಡ್ರಿ ಏನು ಗಾಡಿ ಗಾಡಿ ಅಂತ ಹೇಳಿ ಆಯ್ತು ಎಲ್ಲಿ ಬರ್ತಿದ್ದೀರಾ ಏ ಬಾಪಲ್ಲಿ ವಾ ವಾ ಹಿಂಗೆ ಯಾವ ಕೊಟ್ಟೆ ಯಾವಳಾಗ ಕೊಡಕ್ರಿ ಸೊಲು ಸೋಲು ಧೈರ್ಮ ಸೊಲು ನಾ ಇರ್ಕ್ರೆ ಯಾವಳ ಯಾವ್ಳಾಗ ಕೊಡಕ್ರೆ ಪಿಂಟು ಪಿನ್ ಇಲ್ಲದ ಇದೆ ಇದರಲ್ಲಿದೆ ನೀನು ನೀನು ಏನೇ ಸಿಂಬಲ್ ಕೊಟ್ರು ನೀನು ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು ನಾವು ಹಿಡಿಬೇಕು ಅಂತ ಗೊತ್ತು ಪಿಂಟು ಪಿನ್ ಇಲ್ಲಿದೆ ನೀವು ಅದ್ರ ಬಗ್ಗೆ ಮಾತಾಡ್ಬೇಡ ಓಕೆನಾ ಯಾವಳ ಕೊಡ್ರೆ ಯಾವಳ ಯಾವ್ಳ ಕೊಟ್ಟೆ ಸೊಲ್ಲ ವಾಪಸ್ ಕೊಡು ಕೊಡು ಎತ್ ಕೊಡು ಎತ್ತು ಕೊಡು ಅಂತ ಹೇಳಿದೆ ನೀವು ಕೊಟ್ಟಿಲ್ಲ ಅಂದರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು ದುಡ್ಡಲ್ಲಿದೆ ಕೊಡೋ ಯಾವ ನೂರು ರೂಪಾಯಿ ಕೊಡಯ ನೂರು ರೂಪಾಯಿ ಮೀಡಿಯೇಟ್ ಹೋಗಿ ಭಿಕ್ಷೆ ಬಾಯ್ ಇಲ್ಲಿ ಅಣ್ಣಮ ದಿವಸ ಅಂತ ಕೊಡ್ತೀನಿ ನಿಮ್ಗೆ ಮನೋರಂಧ ದಿವಸ ಮುಂದಿನ ನಿಂತ ಕೊಡ್ತೀನಿ ನೂರು ರೂಪಾಯಿನ ಮೀಡಿಯೆಟ್ ಕೂಡ ನಿಮ್ಗೆಲ್ಲ ಯೋಗ್ಯತೆ ಇಲ್ಲ ನಿಮಗೆಲ್ಲ ದುಡ್ಡು ಬರ್ತದೆ ಸಂಬಳ ಬರ್ತದೆ ಸಂಬಳದಲ್ಲಿ ಬರ್ತಕ್ಕ್ರಯ್ಯ ನಿಮ್ ಯೋಗ್ಯತೆಗೆ ಯಾರಪ್ಪ ನೀವು ಹೇಳಿ ಕೆಳಕ್ಕೆ ದುಡ್ಡು ಯಾಕೆ ಇಸ್ಕಂಡೆ ಯಾಕೆ ಇಸ್ಕೊಂಡೆ ದುಡ್ಡು ಹೇಳಿ ಕೇಳಕ್ಕೆ ಯಾಕ್ರಿ ಮೇಡಮ್ ಬರ್ರೆ ಅವ್ರಿಗೆ ಹೇಳಿದ್ದೀರಾ ದುಡ್ಡು ಸಲಕ ನೀವು ಯಾಕೆ ಇಸ್ಕೊಂಡ ದುಡ್ಡು ಏನು ಗಾಡಿ ಗಾಡಿ ಎಂತೀರ ಹೇಳಿ ಆಯಿತು ಎಲ್ಲಿ ಬರೆದಿದ್ದೀರಾ ಏ ಬಾಪಾಲಿ ವಾ ವಾಡ ಯಾವ ಕೊಟ್ಟೆ ಯಾವಳ ಇದು ಸೋಲು ಸೋಲು ಧೈರ್ಯ ಸೋಲು ನಾ ಇರ್ಕೆ ಯಾವಳ ಯಾವಳ ಕೊಡ್ರೆ ಪಿಂಟ್ ಟು ಪಿನ್ ಇಲ್ಲದು ಇದೆ ಇದಲ್ಲಿದೆ ನೀನು ನೀನು ಏನೇ ಸಿಂಬಲ್ ಕೊಟ್ರು ನೀನು ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು ನಾವು ಹೆಂಗ್ ಹಿಡಿಬೇಕು ಅಂತ ಗೊತ್ತು ಪಿಂಟು ಪಿನ್ ಇಲ್ಲಿದೆ ನೀವು ಅದ್ರ ಬಗ್ಗೆ ಮಾತಾಡ್ಬೇಡ ಓಕೆನಾ ಯಾವಳ ಕೊಡ್ರೆ ಯಾವಳ ಎವಳೆ ಕೊಟ್ಟೆ ಸೊಲ್ಲುಂಗ ವಾಪಸ್ ಕೊಡು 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 ಎತ್ತು ಕೊಡು ಅಂತ ಹೇಳ್ದೆ ನೀವು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀವಿ ದುಡ್ಡು ದುಡ್ಡಲ್ಲಿದೆ ಕೂಡ ಭಿಕ್ಷಿ ಬಾಯಲ್ಲಿ ಅಣ್ಣ ಮುಂದೆ ದಿವಸ ಅಂತ ಕೊಡ್ತೀನಿ ನಿಮ್ಗೆ ಒನ್ ನಮ್ಮ ಮುಂದೆ ನಿಂತ ಕೊಡ್ತೀನಿ ನೂರು ರೂಪಾಯಿನ ಮೀಡಿಯೇಟ್ ಕೊಡ ನಿಮ್ಗೆಲ್ಲ ಯೋಗ್ಯತೆ ಇಲ್ವಾ ನಿಮ್ಗೆಲ್ಲ ದುಡ್ಡು ಬರ್ತದೆ ಸಂಬಳ ಬರ್ತದೆ ಸಂಬಳದಲ್ಲಿ ಬರ್ತರಯ್ಯ ನಿಮ್ ಯೋಗ್ಯತೆಗೆ ನಿಮ್ ಜನ್ಮಕ್ಕೆ ಎಷ್ಟು ಬೆಂ